ಲೋಕಸಭೆ ಚುನಾವಣೆಗೆ ಇನ್ನೇನು ಕೆಲ ದಿನಗಳು ಮಾತ್ರ ಬಾಕಿ ಇದ್ದು, ಮಹಿಳಾ ಮತದಾರರಿಗೆ ಜಾಗೃತಿ ಮೂಡಿಸಲು ಮೋದಿಗಾಗಿ ನಮ್ಮ ನಡೆ ಜಾಥವನ್ನು ನಡೆಸಲಾಯಿತು. ಮಾತೃ ಹೃದಯ ಮೋದಿಗೆ ವಿಜಯ ಎಂಬ ನಿಟ್ಟಿನಲ್ಲಿ Shivappa Nayaka ವೃತ್ತದಿಂದ ಗೋಪಿ ವೃತ್ತದವರೆಗೆ ಮೌನ ನಡಿಗೆ ಮಾಡಿ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶವಾಗಿದೆ ಎಂದು ಬಿಜೆಪಿ ಮಹಿಳಾ ಮೋರ್ಚಾದವರು ಹೇಳಿದರು. ನರೇಂದ್ರ ಮೋದಿ ಮಹಿಳೆಯರಿಗಾಗಿ ಅನೇಕ ಯೋಜನೆಗಳನ್ನು ತಂದಿದ್ದಾರೆ. ಜನಧನ್, ಸುಕನ್ಯಾ ಸಮೃದ್ಧಿ, ಟ್ರಿಪಲ್ ತಲಾಕ್, ಜಲ್ ಜೀವನ್ ಮಿಷನ್ ಸೇರಿದಂತೆ ಮಹಿಳೆಯರಿಗೆ ಅನುಕೂಲವಾಗುವ ಅನೇಕ ಯೋಜನೆಗಳನ್ನು ತಂದಿದ್ದಾರೆ ಎಂದರು.
ನಾರಿ ಶಕ್ತಿಗೆ, ನಾರಿ ಶಕ್ತಿಗೆ.
ಮತ್ತೊಮ್ಮೆ ಮೋದಿ, ಮೋದಿ, ಮಾತೃ ಹೃದಯ, ನಾರಿ ಶಕ್ತಿಗೆ, ನಾರಿ ಶಕ್ತಿಗೆ, ಮಾತೃ ಹೃದಯ ನಮ್ಮ.
ಶ್ರದ್ಧೆಯನ್ನು ವಹಿಸಿ ಕೆಲಸ ಮಾಡಿರುವಂತ ನರೇಂದ್ರ ಮೋದಿಯವರಿಗೆ ಆಶೀರ್ವಾದವನ್ನ ಮಾಡಲಿಕ್ಕೆ ಹೆಜ್ಜೆಯನ್ನ ಹಾಕ್ತಾ ಇರುವಂತ ಎಲ್ಲ shivamogga ದ ಶ್ರದ್ಧೆಯ ತಾಯಂದ್ರಿಗೆ ಮತ್ತೊಮ್ಮೆ ಹಾರ್ದಿಕವಾದಂತ ಸ್ವಾಗತವನ್ನ ನಾನು ಬಯಸ್ತೇನೆ. ಸುತ್ತಮುತ್ತಲು ಎಲ್ಲ ಹಳ್ಳಿಗೆ ಭಾರತ್ ಮಾತಾ ಕಿ.
ಪ್ರಧಾನಿಗಳಾದಂತಹ ಮೋದಿಜಿಯವರು ಕೊಟ್ಟಿರುವಂತಹ ಹಲವಾರು ಕಾರ್ಯಕ್ರಮಗಳಿದೆ. ಅದು ಮಹಿಳೆಯರಿಗೆ ವಿಶೇಷವಾಗಿ ಕೊಟ್ಟಿರುವಂತಹ ಕಾರ್ಯಕ್ರಮಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸೋದಕ್ಕೆ ಇನ್ನೇನು ಈ ಲೋಕಸಭಾ ಚುನಾವಣೆ ಹತ್ತಿರ ಆಗ್ತಿರುವಂತಹ ಈ ಸಂದರ್ಭದಲ್ಲಿ ಮಹಿಳೆಯ ಮತದಾರರ ಸಂಖ್ಯೆ ಬಹಳಷ್ಟು ಇರೋದ್ರಿಂದ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೋದಿಗಾಗಿ ನಮ್ಮ ನಡೆ ಅಂತ ಹೇಳಿ, ಮಾತೃ ಹೃದಯಿ ಮೋದಿಗೆ ವಿಜಯ ಅಂತ ಹೇಳಿಬಿಟ್ಟು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತು ಮೋದಿಗೋಸ್ಕರ ನಾವು ಇಲ್ಲಿಂದ Shivappa Nayaka ವೃತ್ತದಿಂದ ಹಿಡಿದು ಗೋಪಿ ಸರ್ಕಲ್ವರೆಗೂ ನಮ್ಮ ನಡಿಗೆಯನ್ನು ಮೌನವಾಗಿ ನಾವು ಹೆಣ್ಮಕ್ಳು ಎಲ್ಲ ಸೇರಿಕೊಂಡು ಈ ಜಾಗೃತಿಯನ್ನು ಮೂಡಿಸೋ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕೊಡಲಿ, ಅವ್ರು ಕೊಟ್ಟಿರೋದನ್ನ ನಾವು ವಿರೋಧಿಸೋದಿಲ್ಲ. ಆದರೆ ಮೋದಿ ಮಾಡಿರುವಂತಹ ಹಲವಾರು ಕಾರ್ಯಕ್ರಮ ಇದೆ. ಸುಕನ್ಯಾ ಸಮೃದ್ಧಿ ಇರಬಹುದು, ಇವತ್ತು ಮನೆ ಬಾಗಿಲಿಗೆ ಜಲ್ ಜೀವನ್ ಮಿಷನ್ ಅಂದರೆ ಮನೆ ಬಾಗಿಲಿಗೆ ಇವತ್ತು ನೀರನ್ನು ಒದಗಿಸುವಂಥ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇವತ್ತು ಜನ್ಧನ್ ಕಾರ್ಯಕ್ರಮ ಅಂದರೆ ಹಣ ಮಹಿಳೆಯರಿಗೆ ಅಕೌಂಟ್ ಹೇಗೆ ಓಪನ್ ಮಾಡಬೇಕು ಅಂತಲೂ ಸಹ ಗೊತ್ತಿರಲಿಲ್ಲ ಆ ದಿನಗಳಲ್ಲಿ. ಅಂತಹ ದಿನಗಳಲ್ಲಿ ಇವತ್ತು ಜನ್ಧನ್ ಕಾರ್ಯಕ್ರಮಗಳನ್ನು ಓಪನ್ ಮಾಡಿ ಮಹಿಳೆಯರು ಸ್ವಾವಲಂಬವಾಗಿ ಹಾಗೆಯೇ ಆರ್ಥಿಕವಾಗಿ ಸದೃಢರಾಗೋದಕ್ಕೆ ಎಷ್ಟು ಕಾರ್ಯಕ್ರಮಗಳನ್ನು ಕೊಡಬೇಕು ಅಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಹಾಗೆಯೇ ನಮ್ಮ ತ್ರಿಬಲ್ ತಲಾಖು ಅದು ಯಶಸ್ವಿಯಾಗಿ ಇವತ್ತು ಮಹಿಳೆಯರು ಹೊರಗಡೆ ಬರ್ದೇ ಇರಬಹುದು, ನಮ್ಮ ಅಕ್ಕ ತಂಗಿಯರು, ಮುಸಲ್ಮಾನ್ ಅಕ್ಕ ತಂಗಿಯರು, ಆದರೆ ಒಳಗಡೆ ಅಷ್ಟೇ ಅವರು ಸಂತೋಷ ಪಡ್ತಾ ಇದ್ದಾರೆ. ಹಾಗೆಯೇ 33% ಮೊನ್ನೆ ಅಷ್ಟೇ ನಮಗೆ ವಿಧೇಯಕವನ್ನು ಪಾಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜಕೀಯವಾಗೂ ಸಹ ಮಹಿಳೆಯರಲ್ಲಿ ಶಕ್ತಿ.